ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ನನ್ನ ಜರ್ನಿ ಬಾಲ್ಸರ್ ಇಂದ the road of heaven ಕಡೆಗೆ. ಅಂಡ್ ಇವಾಗ ನೀವು ನೋಡ್ತಿರುವಂತ ಈ ಒಂದು ರೋಡ್ ಬಾಲ್ಸರ್ ಕಡೆಗೆ ಹೋಗುವಂತದ್ದು, ಅಂಡ್ ಈ ಒಂದು ರೋಡ್ ಸೀದಾ ಹೋಗುವಂತದ್ದು the road of heaven ಕಡೆಗೆ. ನೋಡಿ, ಹೀಗೆ ವೆಹಿಕಲ್ಸ್ ಗಳು ಕಮ್ಮಿ. ಅಕಸ್ಮಾತ್ ರಾತ್ರಿ ಬಂದಿದ್ರೆ ಏನ್ ಕತೆನೋ ಏನೋ, ತುಂಬಾ ತೊಂದರೆ ಆಗ್ತಿತ್ತು. ಸೊ ಇದಿಷ್ಟು ಹೇಳ್ತಾ ಇವತ್ತಿನ ನನ್ನ journey the road of heaven ಕಡೆಗೆ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಫೈನಲಿ ಇವಾಗ ನಾವಿದೀವಿ road of heaven. Wow, ಸಕ್ಕತ್ತಾಗೈತೆ. ಅಲ್ಲಿ ನೋಡ್ತಾ ಇದೀರಾ? ಬಾ ಬಾ ಬೆಳಗ್ಗೆನೆ ಬಂದಿರೋದಕ್ಕೆ ಅದಕ್ಕೂ ಸ್ವರ್ಗನೇ ಭೂಮಿ ಮೇಲೆ ಇರೋ ತರ ಕಾಣಿಸ್ತೈತೆ. ಹಂಗೆ ಹಿಂದೆ ನೋಡಿ, ವಾವ್, ಏನ್ ಗುರು ಇಷ್ಟ ಸಕ್ಕತ್ತಾಗೈತೆ. ನಮಸ್ಕಾರ ಸ್ನೇಹಿತರ, ಈಗ ನಾನಿರುವಂತದ್ದೇ the road of heaven. ಇದನ್ನ road of heaven ಅಂತ ಯಾಕಂತಾರೆ ಅಂದ್ರೆ, ಈಗ ನೀವ್ ಹಿಂದೆ ನೋಡ್ತಾ ಇರ್ಬೋದು, ಇದಿಷ್ಟು 30 ಕಿಲೋಮೀಟರ್ ಸ್ಟ್ರೆಚ್ ಇರುವಂತ ಒಂದು ರೋಡ್. ಅಂಡ್ ಇಲ್ಲಿಂದ ಸ್ಟ್ರೈಟ್ ಆಗಿ ಇಲ್ಲಿಂದ ಒಂದು 10 to 20 30 kilometre stretch ಇರುವಂತ ಒಂದು ರೋಡ್. ಟೋಟಲ್ 60 ಕಿಲೋಮೀಟರ್ಸ್ ಇರುವಂತ ಈ ಒಂದು ಸ್ಟ್ರೈಟ್ ಲೈನ್ ರೋಡ್ ನ the road of heaven ಅಂತಾರೆ. ಅದು ಅಲ್ಲದೆ ಇಲ್ಲಿಂದ 110 ಕಿಲೋಮೀಟರ್ ಅಷ್ಟು ದೂರ ಹೋದ್ರೆ ಫುಲ್ ಉಪ್ಪು ನೀರಿರುವಂತ ಕೆರೆ. ಇದೆಲ್ಲ ಬರೀ ಉಪ್ಪಿರುವಂತ ಕೆರೆ. ಅಂಡ್ ಇಲ್ಲಿಂದ 53 ಕಿಲೋಮೀಟರ್ಸ್ ಹೋದ್ರೆ ಉಪ್ಪಿರುವಂತ ಕೆರೆ. ಸೊ ಇದಿಷ್ಟು ಕೆರೆ ಏನಾಗುತ್ತೆ ಅಂದ್ರೆ, ಸಮ್ಮರ್ ಸೀಸನ್ ಅಲ್ಲಿ ನೀರೆಲ್ಲ ಹಾವಿಯಾಗಿ ಕೊನೆಗೆ ಉಪ್ಪು ಮಾತ್ರ ಉಳ್ಕೊಳ್ಳುತ್ತೆ. ಆಗಿದ್ದು ನೋಡಕ್ಕೆ ಫುಲ್ಲು ಏನು ವೈಟ್ ಕಲರ್ ಡೆಸರ್ಟ್ ಇರುತ್ತೆ. ಸೊ ಹಾಗಾಗಿ ಇದನ್ನ road of heaven ಅಂತಾರೆ, ಏನು ಸ್ವರ್ಗಕ್ಕೆ ಹೋಗುವಂತ ದಾರಿ ಅಂತ. ಸೊ ಇದಲ್ದೆ ಶಾಕಿಂಗ್ ಎಲಿಮೆಂಟ್ ಏನು ಅಂದ್ರೆ, ಈಗ ನಾನಿರುವಂತ ಪ್ಲೇಸ್ ಇಂದ ಆ ಕಡೆ ಏನು ಒಂದು ಕೆರೆ ಎಂಡ್ ಇದೆ ಅಲ್ವಾ, 53 ಕಿಲೋಮೀಟರ್ಸ್, ಅಲ್ಲಿಗೆ ಹೋದ್ರೆ ಪಾಕಿಸ್ತಾನ ಗುರು. ನಾನಂತೂ ಕೇಳ್ಬಿಟ್ಟು ಶಾಕ್ ಆಗೋದೆ, ದಂಗಾಗೋದೆ. ಯಾಕೆಂದ್ರೆ ಇನ್ನೇನ್ 53 ಕಿಲೋಮೀಟರ್ಸ್ ಅಷ್ಟೇ ಕರ್ನಾಟಕದಲ್ಲಿ ಪಾಕಿಸ್ತಾನ್ ಬಾರ್ಡರ್ ಅಲ್ಲಿ. ಸೊ ತುಂಬಾನೇ ಶಾಕ್ ಆಯ್ತು ಅಂಡ್ ತುಂಬಾನೇ ಖುಷಿ ಕೊಡ್ತಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನ ಅಂತ. ಅಂಡ್ ಇದಿಷ್ಟು ಹೇಳ್ತಾ ಇವಾಗ ನಾನು ಇಲ್ಲಿಂದ ಶಾಂತಲ್ಪುರ್ ಕಡೆಗೆ ಹೋಗ್ತೀನಿ. ಸೊ ಇಲ್ಲೇ ಇದ್ರು ಒಬ್ರು ಬಾಯ್. ಸೊ ಇದು ಪೂರ್ತಿ ಮಾಹಿತಿ ಕೊಟ್ಟಿದ್ದಂತವ್ರು ಇವರೇನೆ. ಹಾಯ್ ಬೋಲೋ ಭಯ್ಯ. ठीक है, आप लोग इधर किधर धोलावीरा क्या बोल, धोलावीरा धोलावीरा चल रहा है आप। ठीक है भैया, बेंगलुरु से।
आप कहाँ से हो? बेंगलोर।
हाँ,
क्या आपकी आईडी?
ಐಡಿ ಮೇರಾ ಟ್ರಿಪಲ್ ಕ್ಯಾಪ್ಚರ್ था ಐಡಿ. ನೋಡ್ತಿರ್ಬೋದು ಸ್ನೇಹಿತರೆ, ಪಾಪ ಇದು ಇಷ್ಟು ಮಾಹಿತಿ ಜೊತೆಗೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಾಪ ಸಪೋರ್ಟ್ ಮಾಡ್ತಿದ್ರೆ. ಸೊ ಸಬ್ಕೋ thank you ಭಯ್ಯ. इधर से सिर्फ 50 किलोमीटर है ना पाकिस्तान? ठीक है, जो 84 बटालियन है ना इधर। ಗಾಯ್ಸ್, ಮಾರ್ನಿಂಗ್ ನಿಮ್ಗೆ road of heaven ತೋರಿಸಿದ್ದೆ. ಸೊ ಅದೇ ರೀತಿಯಾದಂತ ಮತ್ತೊಂದು ಸ್ಥಳ ಶಾಂತಲ್ಪುರ್ಗ್ ಹೋಗೋ ರೋಡಲ್ಲಿ ಸಿಗುತ್ತೆ. ನೋಡ್ತಿರ್ಬೋದು, ಅಲ್ಲಿವರೆಗೂನು ಒಂದೇ ಸ್ಟ್ರೈಟ್ ರೋಡು, ಸುತ್ತ ಅದು ಏನು ಕೆರೆ ಇದೆಯಲ್ಲ ಅದು ಎಲ್ಲ ಏನು ಉಪ್ಪಿರುವಂತ ಕೆರೆ ಅದು. ಈ ಬೇಸಿಗೆ ಟೈಮು ಸಮ್ಮರ್ ಸೀಸನ್ ಅಲ್ಲಿ ಅದೆಲ್ಲ ನೀರು ಹಾವಿಯಾಗಿ ಕೊನೆಗೆ ಉಪ್ಪು ಮಾತ್ರ ಉಳ್ಕೊಳ್ಳುತ್ತೆ. ಸೊ ಫುಲ್ ಅವಾಗ ವೈಟ್ ಡೆಸರ್ಟ್ ತರ ಇರುತ್ತೆ. ಯಾರೆಲ್ಲ road of heaven ಬರ್ತೀರಾ ತಪ್ಪದೆ ಇಲ್ಲಿಗೂ ಬನ್ನಿ. ಒಂದ್ ವೇಳೆ ಅಲ್ಗೋಗಿಲ್ದೆ ಬರೀ ನಮ್ಗೆ ಈ ಕಡೆ ಸೈಡ್ ಹೋಗ್ತೀವಿ, ಆ ಕಡೆ ಪಂಜಾಬ್ ಎಕ್ಸ್ಪ್ರೆಸ್ ಹೈವೇಗೆ ಹೋಗ್ತೀವಿ ಅಂದ್ರೆ ಬೇಕಾದ್ರೆ ಜಸ್ಟ್ ಇದೊಂದ್ ರೋಡ್ ಬಂದ್ರು ಸಾಕು. ಸಖತ್ತಾಗೈತೆ, ನೋಡ್ಬೋದು. ಅಲ್ಲಿ ಯಾರು ಇಲ್ಲ ಅಂಡ್ ಅದ್ಭುತವಾಗಿದೆ ಜಾಗ. ಪೊಲೀಸರು ಬೇರೆ ಹಿಡ್ದಾಕ್ತವ್ರೆ, ಇಲ್ಲ ಆರಾಮಾಗಿ ಹೋಗ್ಬೋದು. ನನ್ನ ಕೋಚ್ ಕಿಚ್ಚಾಕೋಬಿಟ್ಟಾರ ಆಮೇಲೆ.
ಆಯ್ ಸರ್, ಸುಮ್ನೆ ಅವಾಗ ಅವಾಗ ಒಂದ್ ಸಲ್ಯೂಟ್ ಹಾಕ್ಬಿಡ್ಬೇಕಿಲ್ಲ ಅಂದ್ರೆ ಏನ್ ಗೊತ್ತಲ್ಲ, ನಮ್ಗೆ ಮಕ್ಕರ್ ಮಾಡ್ತಾನೆ ಅಂತ ಹಿಡ್ದಾಕ್ಬಿಡ್ತಾರೆ. ಸ್ನೇಹಿತರೆ ನೋಡ್ರಿ ಅಲ್ಲಿ, ಅಯ್ಯೋ ಅಯ್ಯೋ ಅಯ್ಯೋ, ಇವನು ಬಾಯಿಗೆ ಮಣ್ಣಾಗ ಏ ಸಖತ್ತಾಗೈತಿ ಇದು. ಸ್ನೇಹಿತರೆ, ಇವಾಗ ನಾವ್ ಬಂದಿದೀವಿ road of heaven ತರದ್ದೇ ಮತ್ತೊಂದು ಜಾಗಕ್ಕೆ. ಅದು ಶಾಂತಲ್ಪುರ್ ಅಂತ, ಪಂಜಾಬ್ ಮತ್ತೆ ಗುಜರಾತ್ ಎಕ್ಸ್ಪ್ರೆಸ್ ಹೈವೇ ಹತ್ರ ಇರುವಂತದ್ದು. ಕಾಣಿಸ್ತಿದ್ಯಾ? ಫುಲ್ಲು ಉಪ್ಪು ನೀರಿರುವಂತ ಕೆರೆಗಳೇ. ಇದೇನಾಗುತ್ತೆ ಅಂದ್ರೆ ಅವಾಗ ಹೇಳ್ದಂಗೆ ಸಮ್ಮರ್ ಟೈಮಲ್ಲಿ ಇದೆಲ್ಲ ನೀರೆಲ್ಲ ಹಾವಿಯಾಗಿ ಕೊನೆಗೆ ಆ ವೈಟ್ ಸಾಲ್ಟ್ ಏನು ಇದೆಯಾ ಅದ್ ಮಾತ್ರ ಉಳ್ಕೊಳ್ಳುತ್ತೆ. ಸೊ ಅವಾಗ ಇದೆಲ್ಲ ಫುಲ್ ವೈಟ್ ಡೆಸರ್ಟ್ ತರ ಆಗೋಗಿರುತ್ತೆ. ಏ ಸಖತ್ತಾಗೈತೆ, ಕ್ರೇಜಿ ನೋಡ್ರಿ. ಅದಕ್ಕೆ ನಾವೊಂದ್ ಡೆಸ್ಟಿನೇಷನ್ ಪ್ಲಾನ್ ಮಾಡಿದ್ರೆ ದೇವ್ರು ಇನ್ನೊಂದ್ ಡೆಸ್ಟಿನೇಷನ್ ಕೊಡ್ತಾನೆ ಅನ್ನಕ್ಕೆ. ಅನ್ಎಕ್ಸ್ಪೆಕ್ಟೆಡ್, ಬಟ್ ಸಖತ್ತಾಗೈತೆ ಪ್ಲೇಸ್ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯ್ತು. ಅಲ್ಲಿ ನೋಡ್ತಿದ್ದೀರಾ, ಒಂದೇ ರೋಡ್ ಸ್ಟ್ರೆಚ್ ಈಗ ಇಲ್ಲಿಂದ ಸುಮಾರು ಅಲ್ಲಿವರೆಗೂ ಆಲ್ಮೋಸ್ಟ್ ಇನ್ನೊಂದು 30 ಕಿಲೋಮೀಟರ್ ಸ್ಟ್ರೈಟ್ ಲೈನು. ಓ ನೋಡ್ರಿ ಈ ಕಡೆಗೆ ಫುಲ್ಲು ನೀವ್ ಎಲ್ಲಿವರೆಗೂ ಕಣ್ ಅದ್ ಕಾಣಿಸುತ್ತೋ ಅಲ್ಲಿವರೆಗೂ ಬರೀ ಈ ವೈಟ್ ಸಾಲ್ಟ್ ಇರುವಂತ ಕೆರೆಗಳೇ. ಎಲ್ಲ ಬರೀ ಮಂಡಿ ಅಷ್ಟು ಉದ್ದ ಅಷ್ಟೇ. ತುಂಬಾ ಅದ್ಭುತವಾಗಿದೆ. ನಮ್ ಸೈಡ್ ಎಲ್ಲ ಕೊಕ್ರೆಗಳು ಕಾಣಿಸೋದೆ ಕಮ್ಮಿ, ಬಟ್ ಇಲ್ಲೆಲ್ಲ ಜಾಸ್ತಿ ಅವೇ ಐತೆ, ಬೇಟೆ ಆಡ್ತೈತೆ ಈಗ ಮೀನ್ನ. ಪಾಪ ಮೀನ್ ಅಂತ ಕೈಗೆ ಸಿಕ್ಕದೆ ಜೀವ ಉಳಿಸ್ಕೊತೈತೆ. ತಗಲಾಕೊಂಡ್ರಂತೂ ಮುಗೀತು, ಬಗದ ಬಾಯಿಗೆ ಹಾಕುತ್ತವೆ. ನೋಡ್ತಾ ಇರ್ರಿ ಏನ್ ಕ್ರೇಜಿ ಆಗೈತೆ. ಯಾರನ್ನ ಏನಾನ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಂಗಿದ್ರೆ ನೋಡ್ರಪ್ಪ, ಗುಜರಾತ್ ಅಲ್ಲಿರುವಂತ ಶಾಂತಲ್ಪುರ್. ಈ ರೋಡ್ ಹೆಸರು ಮತ್ತೆ ನೆನ್ಪಿಟ್ಕೊಳ್ರಿ, ಶಾಂತಲ್ಪುರ್ ಅನ್ನೋ ರೋಡ್ ಹತ್ರ ಬನ್ರಿ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಳ್ರಿ, ಬಿರ್ಬಿರ್ನೆ ಹೋಯ್ತಾರ್ರಿ. ಯಾರೊಬ್ರು ಇರಲ್ಲ, ಒಳ್ಳೆ ಪೀಸ್ ಆಗೈತೆ ಜಾಗ, ಆರಾಮಾಗಿರ್ಬೋದು. ಗಾಯ್ಸ್, ಇವಾಗ ನೀವೇನ್ ನೋಡ್ತಾ ಇದೀರಲ್ಲ, ಇದು ಸಮುದ್ರ ಅಲ್ಲ. ಮಾರ್ನಿಂಗ್ ತೋರಿಸ್ದೆ ಗೊತ್ತಾ, road of heaven ಹತ್ರ ಒಂದು ಕೆರೆ, ಉಪ್ಪಿನ ಕೆರೆ, ಆಸ್ it is ಆಗಿರುವಂತ ಮತ್ತೊಂದು ಕೆರೆ. ಕಣ್ಣೆಲ್ಲಿವರೆಗೂ ಸ್ಟ್ರೆಚ್ ಆಗುತ್ತೋ ಅಷ್ಟು ದೂರ ಕೆರೆ, ಎಲ್ಲ ಬರೀ ಮಂಡಿಗಿನ ಒಂಚೂರ್ ಕೆಳಗೇನೆ ಏನು ನೀರಿರುವಂತದ್ದು. ಅಂಡ್ ಅದೇ ತರ ಈ ಕಡೆನೂ ಸಹ ಕ್ರೇಜಿ ಆಗೈತೆ ಮಾತ್ರ, ನನಗಂತೂ ತುಂಬಾ ಇಷ್ಟ ಆಯ್ತು. ಅಂಡ್ ರೋಡು ನೋಡ್ಬೋದು ನೀವು, ಫುಲ್ಲು ಖಾಲಿ, ಒಬ್ರು ಇಲ್ಲ. ಈ ಒಂದ್ ನೀರು ಏನು ಬೇಸಿಗೆಗಾಲದಲ್ಲಿ ಎಲ್ಲ ಹಾವಿಯಾಗಿ ಫುಲ್ಲು ವೈಟ್ ಡೆಸರ್ಟ್ ತರ ಇರುತ್ತೆ. ಯಾರೆಲ್ಲ ಏನಾನೋ ಮದ್ವೆಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಬೇಕು ಅಂದ್ರೆ ನೋಡ್ರಿ, ಇಲ್ಲಿವರೆಗೂ ಬನ್ರಿ, ಸಖತ್ತಾಗಿ ಮಾಡಿಸ್ಬೋದು ಪ್ರೀ ವೆಡ್ಡಿಂಗ್ ಶೂಟ್. ಅಂಡ್ ಇದಿಷ್ಟು ಹೇಳ್ತಾ ಈಗ ಶಾಂತಲ್ಪುರ ಕಡೆ ಹೋಗ್ಬೇಕು, ಹೋಗ್ತಾ ಇದೀನಿ ನೋಡ್ರಿ. ನಾನೊಂದ್ ಡೆಸ್ಟಿನೇಷನ್ ಅನ್ಕೊಂಡ್ road of heaven ಕಡೆಗೆ ಹೋದೆ, ಬಟ್ ಅದಕ್ಕಿನ್ನ 10 ಪಟ್ಟು 100 ಪಟ್ಟು ಸಖತ್ತಾಗೈತೆ ಈ ಒಂದು ಪ್ಲೇಸು. ಸೊ ಅದಕ್ಕೆ ಏನ್ ಗೊತ್ತಾ, ನಾವ್ ಪ್ಲಾನ್ ಮಾಡೋದ್ಕಿನ್ನ ಏನು ದೇವ್ರು ಕೊಡೋ ಡೆಸ್ಟಿನೇಷನ್ ಅಂದ್ರೆ ದೇವ್ರು ಮಾಡುವಂತ ಪ್ಲಾನೇ ತುಂಬಾ ಅದ್ಭುತ ಅಂತ. ಸ್ನೇಹಿತರೆ, ಟೈಮ್ ಸುಮಾರು ಇವಾಗ ಆಗ್ಲೇ 3:30 ಆಯ್ತು. 3:30 ಅಷ್ಟೊತ್ತಿಗೆ 97 ಕಿಲೋಮೀಟರ್ ತಿಳ್ಕೊಂಡ್ ಬಂದಿದ್ದೇನೆ. ಅಂಡ್ ಮಧ್ಯದಲ್ಲಿ ಎಲ್ಲೂ ಊಟ ಇರ್ಲಿಲ್ಲ, ಹಾಗಾಗಿ 3:30 ಊಟ ಮಾಡ್ತಿರುವಂತದ್ದು. ಈಗ ನಾನು ಆರ್ಡರ್ ಮಾಡಿರುವಂತದ್ದೇ ಗುಜರಾತಿ ಥಾಲಿ. ಸೊ ಈ ಗುಜರಾತಿ ಥಾಲಿ ಜೊತೆಗೆ ಒಂದ್ ಲೋಟ ಮಜ್ಜಿಗೆ, ಇದಿಷ್ಟು ಕುಡ್ಕೊಂಡು ತಿನ್ಕೊಂಡು ಅಂಡ್ ಮತ್ತೆ ಇಲ್ಲಿಂದ ಜರ್ನಿ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ಒಂದು 6 ವರೆಗೂ ತುಳಿತೀನಿ, ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ತುಳಿದ್ಬಿಟ್ಟು ಮತ್ತೆ ಸ್ಟೇ ಮಾಡಿ ನಾಳೆ ಅಲ್ಲಿಂದ ಪಾಟನ್ ಒಂದು ಅಲ್ಲೂ ಒಂದು ಏನೋ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದೆ, ತುಂಬಾ ಸಖತ್ತಾಗಿದೆ. ಸೊ ಅದನ್ನು ಸಹ ಕವರ್ ಮಾಡ್ತೀನಿ. आपका नाम बोलो. पवन. कितना साल है आप? 4. पढ़ रहा है ये? पढ़ रहा है आप? नहीं जा रहा है। क्या करता है? स्कूल नहीं चलता है आप? कब चलता है? हाँ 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 हाँ। हाय बोलो सबको। हाय, I love you बोलो उन लोगों को। I love you बोलो लोगों को। लव you ऐसा बोलो इधर को। ಸ್ನೇಹಿತರೆ, ಇವಾಗ ಊಟಕ್ಕೆ ನಿಲ್ಸಿದ್ನಲ್ಲ ಊಟ ಮಾಡಕ್ಕೆ, ಅವರು ಸಹ ತುಂಬಾ ಹೆಲ್ಪ್ ಮಾಡಿದ್ರು. ನಾನು ಲಾಸ್ಟ್ ಅಲ್ಲಿ ಪೇ ಮಾಡಕ್ ಹೋದಾಗ ಸೈಕಲ್ ಅಲ್ಲಿ ಯಾತ್ರ ಬಂದಿದ್ದೀರಾ ಬೇಡ ಅಂತ ಹೇಳ್ಬಿಟ್ಟು ಹೋಗಿ ಪರವಾಗಿಲ್ಲ ಅಂತ ಹೇಳಿ ಕಳ್ಸಿದ್ರು. ನಾ ಎಷ್ಟೇ ಹಿಂಸೆ ಮಾಡಿದ್ರು ಈಸ್ಕೊಂಡಿಲ್ಲ. ನನಗಂತೂ ಗುಜರಾತ್ ಅವ್ರ ಮೇಲೆ ತುಂಬಾ ಲವ್ ಬಂದ್ಬಿಟ್ಟೈತೆ. ಪಾಪ ಎಷ್ಟು ಪ್ರೀತಿ ತೋರಿಸ್ತಾರೆ. ಈ ರೀತಿ ಏನು ಸೈಕಲ್ ಅಲ್ಲಿ ಹೋಗ್ತಾ ಇದೀನಿ ಅಂತ ಗೊತ್ತಾದ್ರೆ ಸಾಕು, ಯಾರಾದ್ರೂನು ತುಂಬಾ ಹೆಲ್ಪ್ ಮಾಡ್ತಾರೆ.
ತುಂಬಾ ಖುಷಿ ಸಿಗ್ತೈತೆ ಈ ಒಂದ್ ಜರ್ನಿಲಿ. ಈ ರೀತಿಯಾದಂತ ಸಂಬಂಧಗಳು ತುಂಬಾ ಸಿಗ್ತಾ ಹೋಗುತ್ತೆ. ಅಂಡ್ ತುಂಬಾ ಋಣಿ ಆಗಿರ್ತೀನಿ ಅವ್ರಿಗೆಲ್ಲ ನಾನು. ಅಂಡ್ ಇದಿಷ್ಟು ಹೇಳ್ತಾ ರಾಧನ್ಪುರ್ಗೆ ಇನ್ನ 50 ಕಿಲೋಮೀಟರ್ 60 ಕಿಲೋಮೀಟರ್ ಐತೆ. ಸೊ ಅಲ್ಲಿವರೆಗೂ ಹೋಗ್ತೀನಿ. ಟೈಮ್ ಇವಾಗ ಆಗ್ಲೇ 4 ಗಂಟೆ. ನೋಡೋಣ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ತುಳಿತೀನಿ. ತುಳಿದ್ಬಿಟ್ಟು ಹೋಗಿ ಕೊನೆಗೆ ಲಾಸ್ಟ್ ತಿಳಿಸ್ತೀನಿ ಯಾವ ಲೊಕೇಶನ್ ಅಲ್ಲಿ ಇದ್ದೀನಿ ಅಂತ. ಸ್ನೇಹಿತರೆ, ಈಗ ಏನ್ ರಾಧನ್ಪುರ್ಗೆ ಹೋಗ್ತಾ ಇದ್ದೆ, ಹೋಗ್ತಾ ಇದ್ದಂಗೆ ಸೈಕಲ್ ಮತ್ತೆ ಪಂಚರ್ ಆಯ್ತು, ಹಿಂದ್ಗಡೆ ಟೈಯರು. ಸೊ ಹಣೆ ಬರ ಏನು ಮಾಡಕ್ಕಾಗಲ್ಲ. ಸೊ ಆದ್ರೂ ಪರವಾಗಿಲ್ಲ, ಇವಾಗ ಪಂಚರ್ ಹಾಕ್ಸ್ಕೊಂಡು ಮತ್ತೆ ಇಲ್ಲಿಂದ ರಾಧನ್ಪುರ್ ಕಡೆಗೆ ಹೋಗ್ತೀನಿ. ಅಂಡ್ ನಾಳೆ ಪಾಟನ್ ರೀಚ್ ಆಗ್ತೀನಿ. ಸ್ನೇಹಿತರೆ, ಈಗಷ್ಟೇ ಸೈಕಲ್ ರಿಪೇರಿ ಆಯ್ತು, ಎಲ್ಲ ನೀಟಾಗಿ ಪಂಚರ್ ಹಾಕ್ಸ್ಕೊಂಡಿದ್ದೀನಿ. ಇಲ್ಲಿಂದ ಒಂದು 10 or 20 kilometres ಹೋಗ್ತೀನಿ, ಯಾಕೆಂದ್ರೆ ಆಲ್ಮೋಸ್ಟ್ 5:10 5:20 ಆಗೋಯ್ತು. ಒಂದು 6 o'clock ವರೆಗೂ ತುಳಿತೀನಿ, ಅದಾದ್ಮೇಲೆ ನೋಡೋಣ. ಸೊ ನೀಟಾಗಿ ಆಗಿದೆ ಪಂಚರ್ ಎಲ್ಲ. ಸೊ ಇಲ್ಲಿಂದ ಜರ್ನಿನ ಕಂಟಿನ್ಯೂ ಮಾಡೋಣ ಪಾಟನ್ ಕಡೆಗೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಿದ್ರಲ್ಲ, ಇವರು ವಿಜಯ್ ಚೌಧರಿ ಅಂತ. ಅಂಡ್ ಇವ್ರು ಬಂದು ಚೆನ್ನಾಗ್ ಚೌಧರಿ ಅಂತ. ಅಂಡ್ ನಾನು ಇವಾಗ ಏನ್ ನನ್ನ ಜರ್ನಿ ಕಂಟಿನ್ಯೂ ಮಾಡ್ತಿದ್ದೆ ಪಾಟ್ನಾ ಕಡೆಗೆ, ಪಾಪ ನಿಲ್ಸ್ಬಿಟ್ಟು ಭಯ ನೀವು ಯಾವ ಊರು ಏನು ಎಲ್ಲ ಮಾತಾಡ್ಸ್ಬಿಟ್ಟು ಅಂಡ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನಾನೇನು ಕೇಳಿಲ್ಲ ಪಾಪ ಅವರೇ ಕೇಳಿ ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡು ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ. ನೋಡಿ, ಗೊತ್ತು ಏನು ಗೊತ್ತು ಗುರಿ ಇಲ್ದಿರುವಂತ ನನ್ನಂತವನಿಗೂ ಬಂದು ಪಾಪ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದಾರೆ ಅಂದ್ರೆ ತುಂಬಾನೇ ಗ್ರೇಟು. ಯಾಕೆಂದ್ರೆ ನೋಡಿ, ನಾನು ಯಾರು ಅಂತಾನೂ ಸಹ ಗೊತ್ತಿಲ್ಲ ಪಾಪ, ನನ್ ಭಾಷೆ ಯಾವ್ದು ಅಂತ ಗೊತ್ತಿಲ್ಲ, ಆದ್ರೂ ನಾನು ಈ ರೀತಿ ಮಾಡ್ತಿರುವಂತ ಜರ್ನಿಗೆ ಅವರ ಸಪೋರ್ಟ್ ಮಾಡ್ತಾವ್ರೆ, ತುಂಬಾನೇ ಖುಷಿ ಆಗ್ತಾ ಇದೆ. ಅಂಡ್ ಇವರು ಎಷ್ಟನೇರು ಅಂತ ಅಂದ್ರೆ ಸುಮಾರು ಒಂದು 600 700ನೇ ಜನ ಏನೋ ಸಿಕ್ಕಿರುವಂತದ್ದು, ಈ ರೀತಿಯಾಗಿ ಸಪೋರ್ಟ್ ಮಾಡ್ತಿರುವಂತದ್ದು ತುಂಬಾ ಧನ್ಯ ಅಂತ ಹೇಳ್ತಾ ಈ ಒಂದು ಜರ್ನಿನ ಕಂಟಿನ್ಯೂ ಮಾಡ್ತಾ ಇದೀನಿ ಪಾಟ್ನಾ ಕಡೆಗೆ. Thank you ಭಯ್ಯ, ಬಹು ಶುಕ್ರಿಯಾ. ठीक है, चाय कुछ नहीं है, चाय सिर्फ पानी उधर आगे आते हैं, आने के बाद मिलता है.
चाय नाश्ता करोगे? चलो आगे।
ಸ್ನೇಹಿತರೆ, ಹಾಗೆ ಸಿಕ್ಕಿದ್ರಲ್ಲ ಅವರು, ಅದೇ ಮುಂದೆ ಸಿಕ್ಕಿದಾಗ ನೀರ್ ತಗೊಳ್ಳೋಣ ಅಂತ ಹೇಳಿದೆ. ಬಟ್ ಅವರೇ ಪಾಪ ಆ ಕಡೆ ಡಿವೈಡರ್ಗೆ ಹೋಗಿ ತಗೊಂಡು ಪಾಪ ಸುಮಾರು 1 ಕಿಲೋಮೀಟರ್ ಇಂದ ವಾಪಸ್ ರಿಟರ್ನ್ ಬಂದು ಒಂದು ವಾಟರ್ ಬಾಟ್ಲು, ಆಮೇಲೆ ಕ್ಯಾ ಭಯ್ಯ ಏನೋ ಪಾವಂತೆ, ಸೊ ಅದೆಲ್ಲ ತರ್ಗೊಬಂದ್ ಕೊಟ್ಟಿದ್ದಾರೆ. ಭಯ್ಯ ಬಹು ಶುಕ್ರಿಯಾ ಭಯ್ಯ, thank you. ಹಾ, ಐಸಾನೆ ಸಪೋರ್ಟ್ ಕರೋ, ಬಹು ಶುಕ್ರಿಯಾ. ಸೊ ನೋಡ್ಬೋದು ಸ್ನೇಹಿತರೆ ಯಾವ ರೀತಿ ಎಲ್ಲ ಸಪೋರ್ಟ್ ಮಾಡ್ತಾರೆ ಗುಜರಾತ್ ಪೀಪಲ್ಸ್ ಅಂತ. ಹಾಯ್ ಬೋಲೋ ಭಯ್ಯ ಸಬ್ಕೋ.
लाइक करो, फॉलो करो भाई को, करना भाई, लाइक करना और फॉलो जरूर करना।
ಸ್ನೇಹಿತರೆ, ಇವತ್ತು ನಾನಿರುವಂತದ್ದು ರಾಧನ್ಪುರ ಹತ್ರ ಇರುವಂತ ಒಂದು ಹೋಟೆಲ್ ನಲ್ಲಿ ಒಂದು ರೂಮ್ ತಗೊಂಡು ಸ್ಟೇ ಮಾಡ್ತಾ ಇದೀನಿ. ಸೊ ಇವತ್ತಿನ ಜರ್ನಿ ಇವತ್ತು ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಆಲ್ಮೋಸ್ಟ್ 140 140 50 kilometre ಅಷ್ಟು ತುಳಿದಿದ್ದೀನಿ ಇವತ್ತೊಂದೇ ದಿನ. ಅಂಡ್ ನಾಳೆ ಇಲ್ಲಿಂದ ನಾವು ಹೋಗ್ತಿರುವಂತದ್ದು ಪಾಕಿಸ್ತಾನ್ ಬಾರ್ಡರ್ ಇರುವಂತ 0 ಪಾಯಿಂಟ್ಗೆ. ಅಂಡ್ ತುಂಬಾ ಅದ್ಭುತವಾಗಿರುತ್ತೆ ಆ ಪ್ಲೇಸು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದೀನಿ. ಸೊ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸೈನಿಂಗ್ ಆಫ್ ಕರ್ಣ.